Google Pay business create ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನೋಡಿ, ಫಸ್ಟಿಗೆ Google Pay application play business application install ಮಾಡ್ಕೊಂಡು ಇನ್ಸ್ಟಾಲ್ ಮಾಡ್ಕೊಂಡು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ಇಲ್ಲಿ ಜಿಮೇಲ್ ಕೊಟ್ಟು ಸೈನ್ ಅಪ್ ಮಾಡ್ಕೊಳ್ಳಿ. ನಿಮ್ದು ಯಾವ ಜಿಮ್ ಜಿಮೇಲ್ ಕೊಡ್ತೀರ ನೋಡಿ, ಆ ಜಿಮೇಲ್ ಕೊಟ್ಟು ಗೆಟ್ ಸ್ಟಾರ್ಟೆಡ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಇಲ್ಲಿಂದ ಸ್ಟೆಪ್ ನೋಡೋಣ. Setup your join business account ಅಂತಿದೆ ನೋಡಿ. ಇಲ್ಲಿ ಬಂದ್ಬಿಟ್ಟು ನೋಡಿ, setup your owner own business as own owner ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ನೋಡಿ, ನಿಮ್ಮ ಮೊಬೈಲ್ ನಂಬರ್ ಹಾಕಬೇಕಾಗುತ್ತೆ ನೋಡಿ. ಮೊಬೈಲ್ ನಂಬರ್ ಹಾಕೊಳ್ಳಿ. ಮೊಬೈಲ್ ಹಾಕೋ ನಂಬರ್ ಹಾಕೊಂಡು ಕಂಟಿನ್ಯೂ ಮಾಡಿದ್ಮೇಲೆ ಒ ಟಿ ಪಿ ಹೋಗುತ್ತೆ ನೋಡಿ. ಒ ಟಿ ಪಿ ಸೆಂಡ್ ಆಗೋ ವೇಟ್ ಮಾಡಿ. ಒ ಟಿ ಪಿ ವೆರಿಫೈ ಆಗುತ್ತೆ. ಇಲ್ಲಿ ನೋಡಿ, ಒಂದು ಆರು ಸ್ಟೆಪ್ಪಸ್ ಇರ್ತಾವೆ ನೋಡಿ, ಆ ಸ್ಟೆಪ್ನ ಕಂಪ್ಲೀಟ್ ಮಾಡೋಕ್ಕಾಗುತ್ತೆ ನೋಡಿ. ನೆಕ್ಸ್ಟ್ ಬಂದ್ಬಿಟ್ಟು ರಿಜಿಸ್ಟರ್ ಬಿಸ್ನೆಸ್ ನೇಮ್ ಅಂತಿದೆ ನೋಡಿ. ಯಾವುದಾದ್ರು ಒಂದು ನೇಮ್ ಕೊಡಿ, ನೀವು ಯಾವ್ದಾದ್ರು ಒಂದು ಬಿಸ್ನೆಸ್ ನೇಮ್ ಕೊಡಿ ನೋಡಿ. ಯಾವ್ದು ಕೊಡ್ತೀರಿ ನೋಡಿ, ಅದನ್ನು ಕೊಡಿ. ನಾನು ಕಂಪ್ಯೂಟರ್ ಅಂತ ಮಾಡ್ತೀನಿ. ನೆಕ್ಸ್ಟ್ ನೋಡಿ, ಬಿಸ್ನೆಸ್ ಓನರ್ ನೇಮ್ ಅಂತ ಕೇಳ್ತಾ ಇದ್ರು ನೋಡಿ. ಅಂದರೆ ನಿಮ್ಮ ನೇಮನ್ನು ಎಂಟರ್ ಮಾಡ್ಕೊಳ್ಳಿ. ನೇಮ್ ಎಂಟರ್ ಮಾಡ್ಕೊಂಡು ಕಂಟಿನ್ಯೂ ಅಂತ ಮಾಡ್ಕೊಳ್ಳಿ. ಕಂಟಿನ್ಯೂ ಅಂತ ಮಾಡಿದ್ಮೇಲೆ ಪಾರ್ಟ್ನರ್ಶಿಪ್ಪು ಸೋಲೋ ಅಂತಿದೆ ನೋಡಿ, Hindu is private limited company ಅಂತಿದೆ ನೋಡಿ. ನಿಮಗೆ ಯಾವ್ದು ಬೇಕಾ ನೋಡಿ ಅದ್ರ ಕೊಡಿ. ನಾನು ಸೋಲೋ ಪ್ರ ಇದು ಅಂತ ಕೊಡ್ತೀನಿ ನೋಡಿ. ಕೊಟ್ಬಿಟ್ಟು ನೆಕ್ಸ್ಟ್ ಕಂಟಿನ್ಯೂ ಅಂತ ಮಾಡ್ಕೊತೀನಿ ನೋಡಿ. ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿದ್ಮೇಲೆ what is your biz business category ಅಂತ ಕೇಳ್ತಾ ಇದೆ ನೋಡಿ. ಗ್ರೋಸರೀಸ್ ನೋಡಿ, ಹಾರ್ಡ್ವೇರ್ ಅಂತ ಇದೆ ನೋಡಿ, ಕುಕ್ಕಿಂಗ್ ಇದು ಯಾವ ಥರ ತೋರಿಸ್ತಾ ಇದೆ ನೋಡಿ. ಇದರಲ್ಲಿ ನಿಮ್ದು ಯಾವ್ದು ಯಾವ್ದಾದ್ರು ಒಂದು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾರ್ಡ್ವೇರ್ ಅಂತ ಸೆಲೆಕ್ಟ್ ಮಾಡ್ಕೊತೀನಿ. ನೆಕ್ಸ್ಟ್ ಇದರಲ್ಲಿ ಕಂಪ್ಯೂಟರ್ ಯಾವುದಾದ್ರೂ ಶಾಪ್ಸ್ ಏನಾದರೂ ಹಾರ್ಡ್ವೇರಲ್ಲಿ ಯಾವ ಮೊಬೈಲ್ ಅಂಗಡಿ ಅಂತ ಈ ಥರ ಇದ್ದರೆ ಶಾಪ್ ಅಂತ ನಾನು ಶಾಪ್ ಅಂತ ಕ್ರಿಯೇಟ್ ಮಾಡ್ಕೊತೀನಿ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ನಿಮ್ಮ ಬಿಸ್ನೆಸ್ ಲೊಕೇಶನ್ ಹಾಕಬೇಕಾಗುತ್ತೆ ನೋಡಿ. ಅಂದರೆ ನಿಮ್ಮ ಪಿನ್ ಕೋಡು, ಅಂದರೆ ಮೆಂಬರ್ಶಿಪ್ ಬಿಲ್ಡಿಂಗ್ ನೇಮ್ ಆಯಿತು, ರೋಡ್ ಏರಿಯಾ, ನಿಮ್ಮ ಸಿಟಿ, ಸ್ಟೇಟು ಆ್ಯಂಡ್ ಮ್ಯಾಪಿಂಗ್ ಕೊಟ್ಬಿಟ್ಟು ಕಂಟಿನ್ಯೂ ಅಂತ ಮಾಡಬೇಕಾಗುತ್ತೆ ನೋಡಿ. ಇವಾಗ ಮಾಡ್ತೀನಿ ನಾನು ನೋಡಿ. ಎಲ್ಲ ಡೀಟೇಲ್ಸನ್ನು ಫಿಲ್ ಮಾಡಿದೆ. ಫಿಲ್ ಮಾಡಿದ ನಂತರ ನಾನು ಕಂಟಿನ್ಯೂ ಅಂತ ಮಾಡ್ಕೊತೀನಿ. ಕಂಟಿನ್ಯೂ ಅಂತ ಮಾಡಿದ್ಮೇಲೆ ಸೆಲೆಕ್ಟ್ your service area ಅಂತ ಕೇಳ್ತಾ ಇದ್ರು ನೋಡಿ. ನಿಮ್ಮದು ಸರ್ವಿಸ್ ಏರಿಯಾವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾವ ಏರಿಯಾ ನೋಡಿ, ಆ ಏರಿಯಾವನ್ನು ಎಂಟರ್ ಮಾಡ್ಕೊಳ್ಳಿ. ಎಂಟರ್ ಮಾಡ್ಕೊಂಡು ನೆಕ್ಸ್ಟ್ ಅದನ್ನು ಸ್ಕೀಪರ ಮಾಡ್ಬೋದು, ಇಲ್ಲಾಂದರೆ ಎಂಟರ್ ಮಾಡ್ಕೋಬೋದು. ಮಾಡ್ಕೊಂಡ್ಮೇಲೆ ನೋಡಿ, ರಿಜಿಸ್ಟರ್ ಡೀಟೇಲ್ಸ್ ಅಂತ ಕೇಳ್ತಿದ್ದೆ ನೋಡಿ. Upload your PAN photo and PAN card number, G S T N number, ಪ್ಯಾ G S T N number ನಡೀತೈತಿ. ಇದು ಬಂದ್ಬಿಟ್ಟು ಪ್ಯಾನ್ ಡೀಟೇಲ್ಸ್ ಸರ ಹಾಕಬೇಕಾಗುತ್ತೆ ನೋಡಿ. ನೀವು ನಾನು ಹಾಕ್ಕೊಂತೀನಿ ನೋಡಿ. ಪ್ಯಾನ್ ಡೀಟೇಲ್ಸ್ ಹಾಕೊಂಡು ಎಲ್ಲ ಕಂಟಿನ್ಯೂ ಅಂತ ಮಾಡ್ಕೊಳ್ಳಿ. ಕಂಟಿನ್ಯೂ ಅಂತ ಮಾಡಿದ ಮೇಲೆ ನೋಡಿ, ಬ್ಯಾಂಕ್ ಕೇಳ್ತಾ ಇದೆ ನೋಡಿ. ಯಾವ ಬ್ಯಾಂಕ್ ಕೊಡ್ತೀರಿ ನೋಡಿ, ಆ ಬ್ಯಾಂಕನ್ನು ಎಂಟರ್ ಮಾಡ್ಕೊಳ್ಳಿ. ನಾನು ಕೆನರಾ ಕೊಡ್ತೀನಿ ನೋಡಿ, ಕೆನರಾ ಬ್ಯಾಂಕ್ ಅಂತ ಕೊಡ್ತೀನಿ. ನೆಕ್ಸ್ಟ್ ನಿಮ್ಮ ಊರಿನ ನಿಮ್ಮ ಕೆನರಾ ಬ್ಯಾಂಕ್ನ I F S C ಕೋಡನ್ನು ಹಾಕ್ಕೊಳ್ಳಿ ನೋಡಿ. ನಾನು ಹಾಕೊಂಡೆ. ನೆಕ್ಸ್ಟ್ ಆ ಬ್ಯಾಂಕ್ ಅಕೌಂಟ್ ನಂಬರನ್ನು ಎಂಟರ್ ಮಾಡ್ಕೊಳ್ಳಿ. ಹಾಕೊಂಡು ನೆಕ್ಸ್ಟು ವೆರಿಫೈ ಆಗುತ್ತೆ ನೋಡಿ. ಬ್ಯಾಂಕ್ ಪೆಂಡಿಂಗ್ ಆಗಿ ವೆರಿಫೈ ಆಗುತ್ತೆ, ವೇಟ್ ಮಾಡ್ಕೊಳ್ಳಿ.
ಬ್ಯಾಂಕ್ ನೋಡಿ, ಡನ್ ಅಂತ ಆಯಿತು. ಕನ್ಫರ್ಮ್ ಬ್ಯಾಂಕ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮದೇ ಯಾವುದಲ್ಲ ಅಂತ ಕೇಳುತ್ತೆ, ಕನ್ಫರ್ಮ್ ಮಾಡ್ಕೊಳ್ಳಿ ಬ್ಯಾಂಕ್ ಅಕೌಂಟು. ಇನ್ನು ಬಂದ್ಬಿಟ್ಟು ಬರೀ ಇನ್ನು ಎರಡೇ ಸ್ಟೆಪ್ ಇದೆ ನೋಡಿ. ಬಂದ್ಬಿಟ್ಟು ಇನ್ನು ಎರಡೇ ಸ್ಟೆಪ್ ಇರುವುದು. ನೆಕ್ಸ್ಟ್ ಕಂಟಿನ್ಯೂ ಅಂತ ಮಾಡ್ಕೊಳ್ಳಿ. ನೋಡಿ, ಫೈನಲ್ ಸ್ಟೆಪ್ ಬಂದ್ಬಿಟ್ಟು ಇದು ಎಲ್ಲ ಸಬ್ಮಿಟ್ ಅಂತ ಮಾಡ್ಕೊಳ್ಳಿ. ಎಲ್ಲ ಡೀಟೇಲ್ಸ್ ಎಲ್ಲ ಫಿಲ್ ಮಾಡಿರುತ್ತೆ, ಅದು ಬಂದಿರುತ್ತೆ. ಅದನ್ನು ಸಬ್ಮಿಟ್ ಅಂತ ಮಾಡ್ಕೊಂಡಿದ್ದಷ್ಟೇ. ಮಾಡ್ಕೊಂಡ್ಮೇಲೆ ನೋಡಿ, ಡನ್ ಅಂತ ಬರುತ್ತೆ ನೋಡಿ. ಈ ಥರ ನೀವು ಬಿಸ್ನೆಸ್ ಅಕೌಂಟು ಕ್ರಿಯೇಟ್ ಮಾಡಿದಾಯಿತು ನೋಡಿ. ಇವಾಗ ಕರೆಂಟ್ಲಿ ರಿವ್ಯೂ ಬಿಸ್ನೆಸ್ ಅಂತಿದೆ ನೋಡಿ. ಒನ್ ಟು ಟೂ ಡೇಸ್ ಅಂತ ಕೊಡ್ತಾ ಇದೆ ನೋಡಿ. ಅದರಲ್ಲಿ ಬಂದ್ಬಿಟ್ಟು ನಿಮ್ಮದು ಬಿಸ್ನೆಸ್ ಅಕೌಂಟ್ ಬಂದ್ಬಿಟ್ಟು ಆ್ಯಕ್ಟಿವ್ ಆಗುತ್ತೆ ನೋಡಿ. ನೋಡಿ, your business account is under review ಅಂತಿದೆ. ಎರಡು ಟೂ ಡೇಸ್ನಲ್ಲಿ ನಿಮ್ಮದು ಅಕೌಂಟ್ ಆ್ಯಕ್ಟಿವ್ ಆಗುತ್ತೆ. ಆ್ಯಕ್ಟಿವ್ ಆದ ನಂತರ ನೋಡಿ, ಅಪ್ರೂವಲ್ ಆಗೇ ಬಿಡ್ತು. ಕಂಗ್ರಾಟ್ಸ್ ಅಂತ ಬಂದೇ ಬಿಡ್ತು. ಬಿಸ್ನೆಸ್ ಅಕೌಂಟ್ ಅಪ್ರೂವಲ್ ಅಂತ ಆಲ್ರೆಡಿ ಬಂದೇ ಬಿಡ್ತು ನೋಡಿ. ನಮ್ಮದು ಈ ಥರ ಬಂದಮೇಲೆ ನೋಡಿ, ಮೈ ಕ್ಯೂ ಆರ್ ಕೋಡ್ ನೋಡಿ, ನನ್ನ ಅಕೌಂಟಿಗೆ ಒಂದು ರೂಪಾಯಿ ಬಂದು ಕ್ರಿಯೇಟ್ ಆಯಿತು ನೋಡಿ. ಎಲ್ಲ ನೀವು ಬಿಸ್ನೆಸ್ ಅಕೌಂಟನ್ನು ಕ್ರಿಯೇಟ್ ಮಾಡಿದ ನಂತರ ನೋಡಿ, ಇಲ್ಲೇ ಕ್ಯೂ ಆರ್ ಕೋಡ್ ಇದೆ ನೋಡಿ. ನೀವು ಇದನ್ನು ಆರ್ಡರ್ ಮಾಡ್ಬೋದು ನೋಡಿ. ಕ್ಯೂ ಆರ್ ಕೋಡ್ ಕಿಟ್ order ಅಂತಿದೆ ನೋಡಿ. ಆರ್ಡರ್ now ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಬೇಕಾದವರು ನಿಮ್ಮ ಮನೆ ಡೆಲಿವರಿಗೆ ಆರ್ಡರ್ ಮಾಡ್ಕೋಬೋದು ನೋಡಿ. ಇದನ್ನೆಲ್ಲ ನಿಮ್ಮ ಅಡ್ರೆಸ್ಗೆ ಬಂದ್ಬಿಟ್ಟು ಡೆಲಿವರಿ ಆಗುತ್ತೆ ನೋಡಿ. ಇದು ನೋಡಿ, ನೀವು Q R kit ordered to in every month six no cost no cost ಅಂತ ನೋಡಿ. ಆರು ತಿಂಗಳು ನಿಮಗೆ ಯಾವುದೇ ಕಾಸ್ಟ್ ಫ್ರೀಯಾಗಿ ಇರುತ್ತೆ ನೋಡಿ. ಇದು ಬಂದ್ಬಿಟ್ಟು ನೀವು ಬೇಕಾದವರು ಇದರಲ್ಲಿ ಬಂದ್ಬಿಟ್ಟು ಆರ್ಡರ್ ಮಾಡ್ಕೋಬೋದು ನೋಡಿ. ಬಿಸ್ನೆಸ್ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು Google Pay business Q R ಕೋಡನ್ನು ಆರ್ಡರ್ ಮಾಡ್ಕೋಬೋದು.